ಟೋಟಲ್ ನಾವು 18 ಆನೆಗಳನ್ನ ಸೆಲೆಕ್ಟ್ ಮಾಡಿದ್ದೀವಿ. ಸೊ 18 ಆನೆಗಳಲ್ಲಿ 14 ಆನೆಗಳನ್ನು ನಾವು ದಸರಾ ಇದಕ್ಕಿಂತ ತಗೊಂಡು ಬರ್ತೀವಿ. ಇನ್ನೂ 5 ತರಬೇಕು, ಈಗ 9 ತಗೊಂಡು ಬಂದಿದ್ದೀವಿ. ಇದು ಯಾವುದೇ ಆನೆಗಳು ನೋಡಿ ಬಾಡಿ ಸೈಜ್ ಈ ಥರ ಇತ್ತಂದರೆ ಇವೆಲ್ಲ ಮಲೆನಾಡು ಆ ಕಡೆ ಹಿಡಿದಿರುವಂತಲೇ ಅರ್ಥ.
ಬೇದಿ ಆದರೆ ಗೊತ್ತಾಗುತ್ತೆ, ಮೈಕೈ ನೋವಾದರೆ ಹೇಳ್ಕೊಂತ ಅಂದರೆ ಏನಾದ್ರು ಗೊತ್ತಾಗ್ಬಿಡುತ್ತೆ. It's same like humans.
ಆನೆಗಳು ಇದೇನೆಂದರೆ nadahabba ದಸರಾಗೆ ಬರ್ತಾ ಇದ್ದವು ಅಂದರೆ ಒಂಥರ ಹಬ್ಬಕ್ಕೆ, ಈಗ ನಾವೆಲ್ಲ ಹಿಂದೆ ಏನಂದರೆ ಹಬ್ಬಕ್ಕೆಲ್ಲ ಅಜ್ಜಿ ಮನೆಗೆ ಹೋಗ್ತಿದ್ವಲ್ಲ, ಆ ಥರ ಈಗ ದಸರಾಗೆ ಒಂದು ಹಬ್ಬಕ್ಕೆ ಹೋಗ್ತಾ ಇದ್ದೀವಿ ನನಗೆ. ಇವರೇ ಎಲ್ಲ ನಮಗೆ ಈಗ ಬಲಗೈ ಮತ್ತು ಎಡಗೈ ಥರ. 1610ರಿಂದನೇ ರಾಜ ಒಡೆಯರ್ ಅಂತ ಹೇಳಿರ್ತಾರೆ. ಸೊ ಅವಾಗ ಮೈಸೂರು ಸಂಸ್ಥಾನ ಏನಿದ್ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಸ್ಟಾರ್ಟ್ ಆಗಿರುತ್ತಲ್ಲ, ಅಲ್ಲಿಂದನೇ ಆನೆಗಳನ್ನ ಯೂಸ್ ಮಾಡ್ತಾ ಬಂದಿದ್ದಾರೆ.
ಆನೆ
ಸಂಸ್ಥಾನ ಇರೋದೇ ಹಾಗೆ, ಯಾವುದು ಸಾಮ್ರಾಜ್ಯ ಇದ್ದದೇ ಆನೆಗಳನ್ನು ಕೆಡ್ಡ ಮತ್ತು ಇದರಿಂದ ಪಳಗಿಸಿ ಅದನ್ನು ಉಪಯೋಗ ಮಾಡೋದಕ್ಕೆ ಹೆಸರುವಾಸಿ. ಒಂದಿಷ್ಟು ಕ್ರೈಟೀರಿಯಾಸ್ಗಳು, ಶಬ್ದಕ್ಕೆ ಹೆದರುತ್ತೋ ಇಲ್ಲೋ, ಆಮೇಲೆ ಅದರ ಬಾಡಿ ಸೈಜ್ ಮಾರ್ಫಾಲಜಿ ಹೇಗಿದೆ, ನೋಡೋಕ್ಕೆ ಮುಂದ್ಗಡೆ ಲುಕ್ ಯಾವ ಥರ ಇರುತ್ತೆ, ದಂತ ಯಾವ ಥರ ಇರುತ್ತೆ, ಕಾಲುಗಳು ಯಾವ ಥರ ಇರ್ತವು, ಸೊ ಅದ್ರ ನಡಿಗೆ ಯಾವ ಥರ ಇರುತ್ತೆ, ಸೊ ರಾಜಗಂಭೀರವಾದ ನಡಿಗೆ ಇರಬೇಕು.
ಹೆಲ್ತಿ ಆಗಿದೆ ಅಂತ ಕಣ್ಣು ನೋಡಿದ ತಕ್ಷಣನೇ ಗೊತ್ತಾಗುತ್ತೆ.
ಡೈರೆಕ್ಟ್ ACF ಆಗಿ ಸೆಲೆಕ್ಷನ್ ಆಗಿದ್ದೆ.
ಹಾ, ಓಕೆ.
ಸೊ ಅದಾದಮೇಲೆ training 3 years, 2 years in Coimbatore, ಆಮೇಲೆ 1 ಇಯರ್ ಅಟ್ ಪ್ರೊಬೇಷನರಿ ಇದೆ. ಅದಾದಮೇಲೆ posting, first posting to Hassan, ಅದಾದಮೇಲೆ ಸಿರ್ಸಿ, ಆಮೇಲೆ ನೆಕ್ಸ್ಟು.
Okay.
Mysore Dasara ಎಷ್ಟೊಂದು ಸುಂದರ.
ಒಂದ್ ನಿಮಿಷ, ಮುಂದೆ ಹಾಕಿ ಗಾಡಿ ನಂಬರ್ ಮುಂದೆ ಹಾಕಿ, ಮುಂದೆ ಹಾಕಿ, ಮುಂದೆ ಹಾಕಿ. ಡಿಕ್ಕಿ ಓಪನ್ ಮಾಡಿ.
ಆಗಿದೆ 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 ಆಗಿದೆ.
ಸರ್, ಇಷ್ಟೆಲ್ಲ ಚೆಕ್ ಮಾಡ್ತೀರಾ ಸರ್?
ಹಾ, ಏನ್ ಹೇಳಿ?
ಇಷ್ಟೆಲ್ಲ ಚೆಕ್ ಮಾಡ್ತೀರಾ
ಚೆಕ್ ಮಾಡ್ಬೇಕಲ್ಲ.
ಮಾಡಲೇಬೇಕಲ್ಲ, ಅದು ನಮ್ಮ
ಇದು ಓಪನ್ ಮಾಡಿ.
ಸರ್? ಅದ್ರ ಟ್ರೈಪಾಡ್ ಇದೆ ಸರ್ ಅಷ್ಟೇ, camera tripod, mic, lightings sir. ನಮ್ಮ ಇನ್ನೇನಿರ್ತವೆ ಸರ್ ಜರ್ನಲಿಸ್ಟ್ದು?
ನಿಮ್ದು ಎಲ್ಲಿ ಅವರು?
ಬೆಂಗಳೂರು.
ಹೆಸರು ಹೇಳಿ.
ಇವ್ರ name?
Nandini.
Nandini.
Okay okay, thank you.
ಆಯ್ತು. ನಿಮ್ಮ ಹೆಸರು?
Akarsh.
ಆಕಾಶ್. ಆಯ್ತು.
ಫಸ್ಟ್ ಟೈಮ್ ರಾಜಮಾರ್ಗದಲ್ಲಿ ಹೋಗ್ತಿದೀವಿ ಪ್ಯಾಲೇಸ್ ಒಳಗೆ. ಫಸ್ಟ್ ಟೈಮ್ ನಮ್ ಕಾರು ಹೋಗ್ತಾ ಇರೋದು, ಫುಲ್ ಎಕ್ಸೈಟೆಡ್ ನನ್ಗಂತೂ. ನೋಡಿ ಇಲ್ಲೆಲ್ಲ ಯಾವಾಗ್ಲಾದ್ರು ಟೂರಿಸ್ಟ್ ಆಗಿ ಬಂದಾಗ ನಮ್ಗೆ ಇಲ್ಲೆಲ್ಲ ಆಕ್ಸೆಸ್ ಕೊಡಲ್ಲ, ಗೊತ್ತಿಲ್ಲ ಎಲ್ಗ್ ಹೋಗ್ತಿದೀವಿ ಅಂತ. ಏನ್ ಗುರು ಇದು ಪ್ಯಾಲೇಸ್, ಯಾವ ಪಾರ್ಟ್ ಅಪ್ಪ ಇದು ಹಿಂಗಿದೆ ಪ್ಯಾಲೇಸ್, ಯಾವ ಕಡೆ ಹೋಗೋದು ಏನು ಗೊತ್ತಾಗ್ತಾ ಇಲ್ಲ.
ಈ ಕಡೆ ಅನ್ಸುತ್ತೆ. ಯಾರು?
ಇಲ್ಲೆಲ್ಲ ಟೂರಿಸ್ಟ್ ಇದ್ದಾರೆ. ಇದು ಟೂರಿಸ್ಟ್ ಸೆಕ್ಷನ್ ಅಂತ ಅಂದ್ರೆ ನಾವು ಟೂರಿಸ್ಟ್ ಅಲ್ದಲ್ಲೇ ಇರೋ ಸೆಕ್ಷನ್ಗೆ ಹೋಗ್ಬೇಕಾಗಿರೋದು.
ಓ, ಇದು ಲಕ್ಷ್ಮೀ ರಮಣ ಸ್ವಾಮಿ ದೇವಸ್ಥಾನ.
ಸ್ವಾಮಿ ದೇವಸ್ಥಾನ ಇವನಿಗೆ ಕೇಳೋಣ.
ರೈಟ್.
ನೋಡಿ ಪ್ಯಾಲೇಸ್ ಹಿಂದ್ಗಡೆ ಹೋಗ್ತಾ ಇದೀನಿ ನಾನು ಇವಾಗ. ಗೋಪುರ ಎಲ್ಲ ಕಾಣಿಸ್ತಾ ಇದೆಯಾ ನಿಮ್ಗೆ? ನೋಡಿ ಇದೆಲ್ಲ ಸೆಕ್ಯೂರಿಟಿ ರೂಮ್. ಆಗಿನ ಕಾಲದಲ್ಲಿ ಮೈಸೂರು ಮಹಾರಾಜರ ಸೆಕ್ಯೂರಿಟಿ ರೂಮ್ಸ್ ಇವೆಲ್ಲ. ಇಲ್ಲೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ಗಳು ಇರ್ತಿದ್ದ ಜಾಗ.
Full excited. Palace ಒಳಗೆ ಹೋಗ್ತಾ ಇದ್ರೆ ಇಷ್ಟೊಂದು ಇದೆಯಾ, ಮೈ ಗಾಡ್, ನಾನು ನೋಡೇ ಇರ್ಲಿಲ್ಲ. ಓಡಿಸ್ತಾ ಇದ್ರೆ ಹೋಗ್ತಾ ಇದ್ರೆ ಹೋಗ್ತಾನೆ ಇದೆ, ಎಲ್ಲಿವರೆಗೂ ಹೋಗುತ್ತೆ ಗೊತ್ತಿಲ್ಲ. ನೋಡಿ ಪ್ಯಾಲೇಸ್ ಪಕ್ಕನೇ ಇದ್ದೀನಿ ನಾನು, ಪ್ಯಾಲೇಸ್ ಪಕ್ಕನೇ.
ಇದು ಬೇರೆ ಭಾಗ ಮನೆ, ಪ್ಯಾಲೇಸ್ ತನ ಒಂದ್ ಭಾಗ ಅಷ್ಟೇ ನೋಡೋದು.
ಹೌದೌದು, ಪ್ಯಾಲೇಸ್ದು ಒಂದ್ ಭಾಗನೇ, ಹೌದು ಅದೇನೆ. ಆನೆಗಳು ಹಿಂಡು, ಇದೆ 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 ಇದೆ, ಇಲ್ಲಿದೆ ಇಲ್ಲಿದೆ ಇಲ್ಲಿದೆ, ಆನೆಗಳು ಹಿಂಡು ಅಲ್ಲಿದೆ. Yes exactly. ಇಲ್ಲಿಂದ ನಮ್ ನಂದಿನಿ ಅವರು ಶೂಟಿಂಗು.
ಹೌದಾ?
ಎಲ್ಲಿ ನಿಲ್ಸದ್ ಕಾರ್ ಪಾರ್ಕಿಂಗ್? ಅಲ್ಲಿ. ಗೊತ್ತಾಯ್ತು. ಇಲ್ಲ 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 ಇಲ್ಲ, ರೈಟ್. ಮೈಸೂರು ದಸರಾ ಅಂತ ಹೇಳಿದ್ರೆ jambusavari ನೋಡಿರ್ತೀರಾ. jambusavari ಹಿಂದೆ ಎಷ್ಟು ಸಿದ್ಧತೆ ನಡೆಯುತ್ತೆ ಗೊತ್ತಾ? ತಿಂಗ್ಳಾನ್ಗಟ್ಲೆ ಆ ಸಿದ್ಧತೆ ಇರುತ್ತೆ. ಆನೆಗಳಿಗೆ ಬೇರೆ ರೀತಿಯಾದಂಥ ತಯಾರಿ ನಡೆಸ್ತಾರೆ. ಯಾಕಂದ್ರೆ ಕಾಡಲ್ಲಿರೋ ಆನೆಗಳನ್ನ ನಾಡಿಗೆ ತಗೊಬರೋದು, ಅದಕ್ಕೆ ಆದಂಥ ಸ್ಪೆಷಲ್ ಟ್ರೈನಿಂಗ್ ಕೊಡ್ತಾರೆ. ನಮ್ಮ ಜೊತೆ ಇವತ್ತು
DCF ಪ್ರಭುಗೌಡ್ರು ಜೈನ್.
ಅವ್ರಿಗೆ ಇದು ಮೊದಲ ದಸರಾ. ಯಾವ ರೀತಿ ತಯಾರು ಮಾಡ್ತಿದ್ದಾರೆ, ಏನೆಲ್ಲ ಅವ್ರಿಗೆ ಚಾಲೆಂಜಸ್ ಇದೆ ಅಂತ ಬನ್ನಿ ಅವ್ರನ್ನ ಕೇಳೋಣ. ನಾವು ಅರಮನೆ ಹಿಂಬದಿಯ ರಾಜಮಾರ್ಗದಲ್ಲಿ ಬಂದು ಒಂದು ಪ್ರತೀತಿ ಇದೆ ಇಲ್ಲಿ. ಹಳೆ ಕಾಲದಲ್ಲಿ ರಾಜರ ಕಾಲದಲ್ಲಿ ರಾಜರು ಇಲ್ಲಿ ಓಡಾಡ್ತಾ ಇದ್ರಂತೆ. ಈ ದಾರಿ ಇದೆಯಲ್ಲ, ಇದಕ್ಕೆ ರಾಜಮಾರ್ಗ ಅಂತ ಕರೀತಾ ಇದ್ರು. ಹಸುಗಳು ಮೇಯ್ತಾ ಇದೆ, ಅದ್ರ ಜೊತೆಗೆ gajapade ಇದೆ. ಬನ್ನಿ ಕೇಳೋಣ, ಮಾವುತರು ಇದ್ದಾರೆ.
gajapade ಒಂದೇ ಒಂದ್ ಕಾಣಿಸ್ತಾ ಇದೆ.
ಅದೇ ಅದು ಯಾವುದು ಏನು ಎಲ್ಲ ಕೇಳಬೇಕು. ಯಾಕೆಂತ ಹೇಳಿದ್ರೆ ಮೋರ್ ಇನ್ಫಾರ್ಮೇಶನ್ ನಮಗೆ ಪ್ರಭು ಸರೇ ಕೊಡ್ತಾರೆ. ನೀವು ನೋಡ್ಬೋದು ಅಲ್ಲಿ ಇದಾರಲ್ಲ, ಅವರೇ ಪ್ರಭು ಸರ್. ನಮಸ್ತೆ ಸರ್. ನಿಮ್ಗಿದು
ನಮಗೇನು ಆನೆಗಳೇನು ಹೊಸದಲ್ಲ, ಇದು ದಸರಾ ಹೊಸದು.
ಆದರೆ
ದಸರಾ ಎಲ್ಲರೂ ಯಾರಾದರೂ ಒಂದು ವರ್ಷ 2 ವರ್ಷ ಪೋಸ್ಟಿಂಗ್ ಬಂದೇ ಬರ್ತಾರೆ, ಎಲ್ಲರಿಗೂ ಹೊಸದೇ ಅದರ.
ಎಷ್ಟು ವರ್ಷ ಸರ್ವಿಸ್ ಸರ್?
ನನಗೆ ಈಗ 6th year.
6 year. ಎಲ್ಲೆಲ್ಲ ಕೆಲಸ ಮಾಡಿದ್ದೀರಾ?
ಮುಂಚೆ ಸಿರ್ಸಿ ಮಾಡಿದ್ದೀನಿ, ಬೆಂಗಳೂರು ಮತ್ತು ಹಾಸನ್ನು ಇಲ್ಲೆಲ್ಲ ಕೆಲಸ ಮಾಡಿ ಈಗ ಬಿಜಾಪುರ.
ಓಕೆ. ನಿಮ್ಮ ನೇಟಿವ್ ಯಾವುದು ಸರ್? ಬಿಜಾಪುರದಿಂದ ಇಲ್ಲಿ ವೆದರ್ಗೆ ಹೇಗೆ ಹೊಂದ್ಕೊಂಡಿದ್ದು?
ನಾನು ಆಲ್ಮೋಸ್ಟ್ ಓದಿರೋದೆಲ್ಲ ಸಿರ್ಸಿ. ನನ್ನ ಎಜುಕೇಷನು ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ, PhD ಇನ್ ಅರಣ್ಯಶಾಸ್ತ್ರದಲ್ಲೇ PhD ಮಾಡಿದ್ದೀನಿ.
ಹ್ಮ್ ಹ್ಮ್ ಡಾಕ್ಟರ್ ಪ್ರಭುಗೌಡ ಹಾಗಾದ್ರೆ.
ಸೊ ಹಾಗಾಗಿ ಹೌದು ಹೌದು, ಅರಣ್ಯಶಾಸ್ತ್ರದಲ್ಲೇ ಇದನ್ನು PhD ಮಾಡಿದ್ದೀನಿ.
ಹಾಂ,
ನಂತರ ನಾನು ಲಾಸ್ಟ್ ಇನ್ನೇನು ಫೈನಲ್ ಥೀಸಿಸ್ ಸಬ್ಮಿಷನ್ ಇತ್ತು, ಅವತ್ತೇ ನಮಗೆ ರಿಸಲ್ಟ್ ಬಂತು ಇದ್ರದ್ದು ACFದು ಡೈರೆಕ್ಟ್ ACF ಆಗಿ ಸೆಲೆಕ್ಷನ್ ಆಗಿದ್ದೆ.
ಓಕೆ. ಹಾಂ, ಓಕೆ.
ಸೊ ಅದಾದಮೇಲೆ training 3 years, 2 years in Coimbatore, ಆಮೇಲೆ 1 ಇಯರ್ ಅಟ್ ಪ್ರೊಬೇಷನರಿ, ಅದಾದಮೇಲೆ ಪೋಸ್ಟಿಂಗ್, ಫಸ್ಟ್ ಪೋಸ್ಟಿಂಗ್ ಟು ಹಾಸನ್ನು, ಅದಾದಮೇಲೆ ಸಿರ್ಸಿ, ಆಮೇಲೆ ನೆಕ್ಸ್ಟು ಇದು ಬೆಂಗಳೂರು, ಈಗ ಇಲ್ಲಿದ್ದೀವಿ.
ಓಕೆ. ನಿಮ್ದು ಫಸ್ಟು ದಸರಾ ಆನೆಗಳನ್ನ ಸಿದ್ಧತೆ ಮಾಡೋದೆಲ್ಲ ಕಂಪ್ಲೀಟ್ ಜವಾಬ್ದಾರಿ ನಿಮ್ದಿದೆ. ಕಾಡಿಂದ ಇವಾಗ ನಾಡಿಗೆ ಕರ್ಕೊ ಬಂದಿದ್ದಾರೆ. ಕಾಡಲ್ಲಿ ಒಂದ್ ರೀತಿ ಅವು ಬೌಂಡ್ರಿ ಇಲ್ದಲೆ ಆಟ ಆಡ್ತಾ ಬೆಳ್ಕೊಂಡು ಊಟ ತಿಂಡಿ ಮಾಡ್ಕೊಂಡಿದ್ರೆ, ಇಲ್ಲಿ ಬಂದಾಗ ಬೇರೆ ರೀತಿ ಇರುತ್ತೆ. ಇಲ್ಲಿ ತುಂಬಾ ಚಾಲೆಂಜಸ್ ಇರುತ್ತೆ. ಅದ್ರ ಬಿಹೇವಿಯರ್ ಅಲ್ಲಿ ಆಗಿರ್ಬೋದು, ಫುಡ್ ಸ್ಟೈಲಲ್ಲಿ ಆಗಿರ್ಬೋದು, ಕಮ್ಯುನಿಕೇಶನ್ ಅಲ್ಲಿ ಆಗಿರ್ಬೋದು. ಯಾವ ರೀತಿ ಸರ್ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಆನೆಗಳು ಇದೇನೆಂದರೆ nadahabba ದಸರಾಗೆ ಬರ್ತಾ ಇದ್ದವು ಅಂದರೆ ಒಂಥರ ಹಬ್ಬಕ್ಕೆ. ಈಗ ನಾವೆಲ್ಲ ಹಿಂದೆ ಏನಂದರೆ ಹಬ್ಬಕ್ಕೆಲ್ಲ ಅಜ್ಜಿ ಮನೆಗೆ ಹೋಗ್ತಿದ್ವಲ್ಲ, ಆ ಥರ ಈಗ ದಸರಾಗೆ ಒಂದು ಹಬ್ಬಕ್ಕೆ ಹೋಗ್ತಾ ಇದ್ದೀವಿ ನನಗೆ. ಸೊ ಇಲ್ಲಿ ಒಳ್ಳೆಯ ಇದನ್ನು ಊಟ ಕೊಡ್ತೀವಿ, ಸೊ ಕರೆಕ್ಟ್ ಟೈಮಿಗೆ ಒಳ್ಳೆ ಎಕ್ಸಸೈಸ್ ಮಾಡಿಸ್ತೀವಿ ತಾಲೀಮ್ ಅಂತೇಳಿ. ಅದಾದಮೇಲೆ ಹೊತ್ತೊತ್ತಿಗೆ ಎಲ್ಲ ಇದನ್ನು ಸಿಗುತ್ತೆ ಅದಕ್ಕೆ. ಹಾಗಾಗಿ ಇದು ಖುಷಿಯಾಗಿರ್ತಾವೆ. ಇಲ್ಲಿ ಬರೋಕೆ ತುಂಬ ಇಷ್ಟಪಡ್ತಾರೆ. ಇವನ್ ಅದಷ್ಟೇ ಅಲ್ಲ, ನಮ್ಮ ಕಾವಾಡಿ ಮಾವತ್ತು ಕೂಡ ಇಷ್ಟಪಡ್ತಾರೆ ಬರೋಕ್ಕೆ.
ಓ, ಹಾಗಾದ್ರೆ ನಾವು ಅಜ್ಜಿ ಮನೆಗೆ ಹಾಲಿಡೇ ಸಿಕ್ತಂದ್ರೆ ಕಾಯ್ತಾ ಇರ್ತೀವಲ್ಲ, ಸ್ಪೆಷಲ್ ಫುಡ್ ಸಿಗುತ್ತೆ, ಫ್ರೀಡಮ್ ಸಿಗುತ್ತೆ, ಮತ್ತೆ ಇಲ್ಲಿ ನಮಗ್ ಬೇಕಾದಂಗೆ ನಾವ್ ಇರ್ಬೋದು. ಅಲ್ಲಿ ಒಂದ್ ರೀತಿಯಾಗಿ ಡೈಲಿ ರೋಟೀನ್ ಆದ್ರೆ ಆನೆಗಳಿಗೆ ಇಲ್ಲಿಗೆ ಬಂದಾಗ ಸ್ಪೆಷಲ್ ಆಗಿ ಸ್ನಾನಗಳು ಮಾಡೋದೇ ಬೇರೆ ರೀತಿಯಾಗಿರುತ್ತೆ.
ಬನ್ನಿ.
ಅಲ್ಲಿ ಮೇವಾದ್ರೂ ಸರಿ ಎಷ್ಟ್ ಬೇಕು ಅಷ್ಟಿರುತ್ತೆ, ಆದ್ರೆ ಇಲ್ಲಿ ಅನ್ಲಿಮಿಟೆಡ್. ಅದಕ್ಕೋಸ್ಕರ ಇವರು ಸ್ಪೆಷಲ್ ಆಗಿ ಹೇಳ್ತಿದ್ರೆ ಆನೆಗಳಿಗೆ ಇದೊಂದ್ ರೀತಿ ಮಜಾ ಹಬ್ಬ, ಹಾಲಿಡೇಸ್ ಹಬ್ಬ, ಹಬ್ಬ ಹಬ್ಬ ಅಂತ ನಮ್ಮ nadahabba ದಸರಾ. ಹಾಗಾಗಿ ಸರ್ ಫಸ್ಟ್ ನೋಡ್ತಾ ಇದೀವಲ್ಲ, ಇದು ಯಾವ್ದು, ಇದ್ರ ಹೆಸರೇನು?
ಕಂಜನ್ ಅಂತೇಳಿ, ಕಂಜನ್ ಅಂತ ನಮ್ಮ ಪರಿಚಯ ಮಾಡಿಕೊಡ್ಲಿ, ನಮ್ಮ ವೆಟರ್ನರಿ ಡಾಕ್ಟರ್ ಮುಜೀಬ್ ಅಂತೇಳಿ, ಆಮೇಲೆ ಮತ್ತು ಅಕ್ರಮ್ ಅಂತೇಳಿ.
ಓ, ಕಂಜನ್. ಸರ್ ಇವರು? ನಮಸ್ತೆ ಸರ್. ನಮಸ್ಕಾರ.
ಸೊ ಇವರು ತುಂಬ ವರ್ಷಗಳಿಂದ ದಸರಾ ಮಾಡ್ತಾನೆ ಇರ್ತಾರೆ. ಇವರೇ ಎಲ್ಲ ನಮಗೆ ಈಗ ಬಲಗೈ ಮತ್ತು ಎಡಗೈ ಥರ.
ಹ್ಮ್ ಹ್ಮ್.
ಸೊ ಅವರೇ ಎಲ್ಲ ದಸರಾ ಇದು ಉಸ್ತುವಾರಿ ಇದು ಮಾಡೋದು. ಆಮೇಲೆ ನಮ್ಮ ರೆಹಾನ್ ಅಂತೇಳಿ ಸ್ಪೆಷಲ್ ಟೀಮು ಹುಡುಗ ಅವನು. ಸೊ ಈಗ ಅವನಿಗೆ ಉದಯೋನ್ಮುಖ ಇದು ಈಗ ನಮ್ಮ ದಸರಾ ಇದನ್ನು ನೋಡ್ಕೊಳ್ಳೋಕ್ಕೆ ಹೊಸ ಇದು.
ನಮಸ್ತೆ ರೇ. ಹ್ಮ್ ಹ್ಮ್ ಹ್ಮ್. ಓಕೆ, ಕಂಜನ್ ಬಗ್ಗೆ ಹೇಳ್ಬೇಕಂದ್ರೆ ಕಂಜನ್ ಯಾವ ರೀತಿ, ಎಲ್ಲಿಂದ ತಗೊಬಂದಿದ್ದು, ಯಾವ ಕಾಡಿಂದ?
14ರಲ್ಲಿ ಹಾಸನ್ ಒಂದು ಇದನ್ನ ಹಿಡಿತೀವಿ, ಕ್ಯಾಪ್ಚರ್ ಮಾಡ್ತೀವಿ. ತುಂಬ ಎಲಿಫೆಂಟ್ಸ್ಗಳನ್ನು, ಒಂದು 23 ಎಲಿಫೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡ್ತೀವಿ ಹಾಸನ್ ಇದರಲ್ಲಿ. ಸೊ ಆ ಟೈಮಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ಆನೆ ಇದು ಕಂಜನ್ ಅಂತೇಳಿ ಹಾಸನ್ ಇದರಲ್ಲಿ ಯಸಳೂರು ಅಂತೇಳಿ ರೇಂಜ್ ಬರುತ್ತೆ, ಸಕಲೇಶ್ಪುರದ ಹತ್ರ ಬರುತ್ತಲ್ಲ, ಅಲ್ಲಿ ಕ್ಯಾಪ್ಚರ್.
ಹ್ಮ್ ಹ್ಮ್. ಸಕಲೇಶ್ಪುರದ ಹತ್ರ ಬರುತ್ತೆ ಎಸ್ಲೂರು.
ಇದು ಯಾವುದೇ ಆನೆಗಳು ನೋಡಿ ಬಾಡಿ ಸೈಜ್ ಈ ಥರ ಇತ್ತಂದರೆ ಇವೆಲ್ಲ ಮಲೆನಾಡು ಆ ಕಡೆ ಹಿಡಿದಿರುವಂತಲೇ ಅರ್ಥ.
ಹೇಗೆ ಬಾಡಿ ಸೈಜ್ ಅಂದ್ರೆ ದಪ್ಪ ಇರ್ತವೆ ಅಂತಲ್ಲ ಅಥವಾ?
ಹೈಟು ಮತ್ತು ಇದನ್ನು ದಪ್ಪ ಎರಡನ್ನೂ, ವಿಡ್ತು ಮತ್ತು ಹೈಟು ಎರಡನ್ನೂ ನೋಡಿದಾಗ ಈಗ ನೀವು ಸೊ ಫಾರ್ ಎಕ್ಸಾಂಪಲ್ ನೀವು ಬಂಡೀಪುರ ಆನೆಗಳು ನೋಡಿರ್ತೀರಿ, ತೆಳುವಾಗಿ ಇದು ತಮಿಳಿಯನ್ಸ್ ಇದು ಬರುತ್ತಲ್ವಾ, ಏನಂದರೆ ತಮಿಳ್ನಾಡು ಮತ್ತು ಇದು ಡ್ರೈಯರ್ ಬೆಲ್ಟ್ ಅದು. ಸೊ ಅಲ್ಲಿ ಏನಂತಂದರೆ ಸ್ವಲ್ಪ ಅಲ್ಲಿ ಇದಕ್ಕೆ ಏನು ಟೊಪೋಗ್ರಾಫಿಗೆ ಹೊಂದುವಂಗೆನೆ ಬಾಡಿ ಸೈಜನ್ನು ಮಾಡ್ಕೊಂಡಿರ್ತಾವೆ. ಇಲ್ಲಿ ಈ ಮಲೆನಾಡಲ್ಲಿ ಏನಂತಂದರೆ ಇದು ಜಾಸ್ತಿ, ಮಳೆ ಜಾಸ್ತಿ, ಚಳಿ ಜಾಸ್ತಿ, ಮತ್ತು ಗುಡ್ಡಗಾಡುಗಳು, ಅದಕ್ಕೆ ತಕ್ಕಂತೆ ಬಾಡಿ ಸೈಜು ಮತ್ತು ಸ್ಕಿನ್ನು ಎಲ್ಲ ದಪ್ಪ ಆಗ್ತಾ ಹೋಗುತ್ತೆ.
ಓಕೆ.
ಸೊ ಆ ಥರ ಅಲ್ಲಿ ಎಲಿಫೆಂಟ್ ಸೈಜು ಮತ್ತು ಇಲ್ಲಿ ಎಲಿಫೆಂಟ್ ಸೈಜ್ಗೆ ವೇರಿಯೇಷನ್ ಇದ್ದೇ ಇರುತ್ತೆ.
ನಾವೆಲ್ಲ ಕೇಳಿರ್ತೀವಿ ಮಲ್ನಾಡ್ ಹುಡ್ಗಿರ್ ತುಂಬಾ ಚೆನ್ನಾಗಿರ್ತಾರೆ ಅಂತ. ಹುಡುಗಿರಷ್ಟೇ ಅಲ್ಲ, ಆನೆಗಳಿಗೂ ತುಂಬಾ ಸಖತ್ ಹೇಳಿ ಮಾಡಿಸಿದ ವೆದರ್ ಅಂತ ಇವಾಗ ಸರ್ ಹೇಳೋದ್ರಿಂದ ಗೊತ್ತಾಯ್ತು. ಸರ್, ಮೊಟ್ಟ ಮೊದಲನೇ ಬಾರಿಗೆ ದಸರಾಗೆ ಆನೆಗಳನ್ನ ಆರಂಭ ಮಾಡಿದ್ದು ಯಾವಾಗ್ಲಿಂದ ಸರ್?
1610ರಿಂದನೇ ರಾಜ ಒಡೆಯರ್ ಅಂತ ಹೇಳಿರ್ತಾರೆ. ಸೊ ಅವಾಗ ಮೈಸೂರು ಸಂಸ್ಥಾನ ಏನಿದ್ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಸ್ಟಾರ್ಟ್ ಆಗಿರುತ್ತಲ್ಲ, ಅಲ್ಲಿಂದನೇ ಆನೆಗಳನ್ನ ಯೂಸ್ ಮಾಡ್ತಾ ಬಂದಿದ್ದಾರೆ.
ಆನೆಗಳನ್ನೇ ಪರ್ಟಿಕ್ಯುಲರ್ ಆಗಿ ಏನಕ್ಕೆ ಉಪಯೋಗಿಸ್ತಾ ಇದ್ರು? ಯಾಕಂದ್ರೆ ಕುದುರೆಗಳಿತ್ತು.
ಏನಂತಂದರೆ ಈಗ ಫಸ್ಟು ದಸರಾ ವಿಜಯದಶಮಿ ಅಂತ ಹೇಳ್ಬಿಟ್ಟು ಇವರು ವಿಜಯನಗರ ಸಾಮ್ರಾಜ್ಯ ಇತ್ತಲ್ಲ, 14 ಮತ್ತು 15ನೇ ಶತಮಾನದಲ್ಲಿ ಅಲ್ಲಿ ಇದು ಯಾವುದು ಮಹಾನವಮಿ ಅಂತೇಳಿ ಆಚರಿಸ್ತಿದ್ರು. ಆ್ಯಕ್ಚುಲಿ ಅಲ್ಲಿ ಸ್ಟಾರ್ಟ್ ಆಗಿರೋದು. ಅದರದ್ದು ಒಂದು ಇದು ಪಾರ್ಟ್ ಆಗಿ ಮೈಸೂರಿತ್ತು. ಪಾಳೆಗಾರಿಕೆ ಇದರಲ್ಲಿ ಇವ್ರು ಮಾಡ್ತಾಯಿದ್ರು, ಅದು ವಿಜಯನಗರ ಸಾಮ್ರಾಜ್ಯದಲ್ಲಿ ಬರ್ತಾಯಿತ್ತು. 16ನೇ ಶತಮಾನದಲ್ಲಿ ಈ ಇವರು ಡೆಕ್ಕನ್ ಇವ್ರು ಬರ್ತಾರೆ ಸುಲ್ತಾನರು, ಅವರು ಇದಕ್ಕೆ ದಾಳಿಗೆ ಒಳಗಾಗಿ ಇದು ಆಗುತ್ತೆ, ಏನು ವಿಜಯನಗರ ಸಾಮ್ರಾಜ್ಯ ಪತನ ಆಗುತ್ತೆ. ಆ ಪತನ ಆದಮೇಲೆ ಇಲ್ಲಿ ಮೈಸೂರು ಇದು ಪಾಳೆಗಾರಿಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಪಾಳೆಗಾರಿಕೆ ಇದ್ದವರು ಅವರೇ ಇಂಡಿಪೆಂಡೆಂಟ್ ಆಗ್ತಾ ಹೋಗ್ತಾರೆ ಅವರ ಅಡ್ಮಿನಿಸ್ಟ್ರೇಷನು ಸ್ಕಿಲ್ಸಿಂದ. ಸೊ they independent ಆಗಿ ಇಲ್ಲಿ ಅದನ್ನು ದಸರಾ ಅಂತ ಆಚರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವಾಗಿಂದನೂ ಮುಂಚೆ ಈ ಸಂಸ್ಥಾನ ಇರೋದೇ ಹಾಗೆ, ಯಾವುದು ಸಾಮ್ರಾಜ್ಯ ಇದ್ದನ್ನೇ ಆನೆಗಳನ್ನು ಕೆಡ್ಡ ಮತ್ತು ಇದರಿಂದ ಪಳಗಿಸಿ ಅದನ್ನು ಉಪಯೋಗ ಮಾಡೋದಕ್ಕೇ ಹೆಸರುವಾಸಿ ನಮ್ಮ ಮೈಸೂರು ಇದನ್ನ ಸಾಮ್ರಾಜ್ಯ ಏನಿದೆ ಅದು.
ಸರ್, ಇವಾಗ ಅವಾಗ ರಾಜರ ಕಾಲದಲ್ಲಿ ಎಷ್ಟು ಆನೆಗಳನ್ನ ಬಳಸ್ತಾ ಇದ್ರು nadahabba ದಸರಾಕ್ಕೆ?
ಇಲ್ಲ, ಅಷ್ಟು ಎಕ್ಸಾಕ್ಟ್ ನಂಬರ್ ಗೊತ್ತಿಲ್ಲ, ಎಲ್ಲಿನೂ ಮೆನ್ಷನ್ ಮಾಡಲಿಲ್ಲ. ಎಲ್ಲೋದ್ರೂ ಆ ಅಂಬಾರಿ ಇದು ಒಂದು ತೋರಿಸ್ತಾರೆ.
ಒಂದ್ ಅಂದಾಜಲ್ಲಿ?
ಅಂದರೆ 2ರಿಂದ 3 ಹಿಂಗೆ ಯೂಸ್ ಮಾಡ್ತಾ ಇರ್ತಾರೆ. ಒಂದೊಂದು ಡಿಫ್ರೆಂಟ್ ಟೈಮ್ಸಲ್ಲಿ ಡಿಫ್ರೆಂಟ್ ಇದನ್ನು ಸಂಖ್ಯೆಗಳನ್ನು ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ನಾವು ಯಾವಾಗ ಕರ್ನಾಟಕ ಸರ್ಕಾರ ಇದರಿಂದ ಸ್ಟಾರ್ಟ್ ಆಗಿದೆ, ನಾವು 9 ಆನೆ ಪ್ಲಸ್ 3 ಇದನ್ನು 9 ಆನೆಗಳನ್ನು ಯೂಸ್ ಮಾಡ್ತಾ ಬರ್ತಾ ಇದ್ದೀವಿ.
ಈ ಸಲನೂ ಎಷ್ಟು ಆನೆಗಳಿದೆ?
ಈ ಸಲ ಟೋಟಲ್ ನಾವು 18 ಆನೆಗಳನ್ನು ಸೆಲೆಕ್ಟ್ ಮಾಡಿದ್ದೀವಿ. ಸೊ 18 ಆನೆಗಳಲ್ಲಿ 14 ಆನೆಗಳನ್ನು ನಾವು ಇದು ದಸರಾ ಇದಕ್ಕಂತ ತಗೊಂಡು ಬರ್ತೀವಿ. ಇನ್ನೂ 5 ತರಬೇಕು, ಈಗ 9 ತಗೊಂಡು ಬಂದಿದ್ದೀವಿ. ಸೊ ಅದರಲ್ಲಿ ಒಂದು ನಾವು ಒಂದನ್ನು ಇದು ಒಂಥರ ಈ ಎಲ್ಡರ್ ಅಂತ ಇರ್ತಾರಲ್ಲ ಮನೆಯಲ್ಲಿ, ಆ ಥರ ನಾವು ವರಲಕ್ಷ್ಮಿನ ಇಟ್ಟಿದ್ದೀವಿ. ಅಂದರೆ ಅವ್ರು ನೋಡಿ ಸೌಮ್ಯ ಸ್ವಭಾವ ನೋಡಿ ಕಲೀಲಿ ಎಲ್ಲ ಬೇರೆ ಒಂದು ಎಲಿಫೆಂಟ್ಸ್ ಅಂತ, ಅದನ್ನ ಯಾವುದೂ ಇದಕ್ಕೆ ಯೂಸ್ ಮಾಡಲ್ಲ ನಾವು. ಆ ಥರ ರಿಸರ್ವ್ ಇರುತ್ತೆ. 9 ಆನೆಗಳನ್ನು ಮಾತ್ರ ನಾವು ಉಪಯೋಗಿಸ್ಕೊತೀವಿ.
ಇವಾಗ ದಸರಾ ಆನೆಗಳಿಗೆ ಹೇಗೆ ಸೆಲೆಕ್ಷನ್ ನಡೆಯುತ್ತೆ? ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಆನೆ ಶಿಬಿರಗಳಿದೆ. ಸೆಲೆಕ್ಷನ್ ಅಂತ ಬಂದಾಗ ಯಾವ ಬೇಸ್ಡ್ ಆನ್ ಮೇಲೆ ಸೆಲೆಕ್ಷನ್ ಮಾಡ್ತೀರಾ?
ಮೇನ್ ಸೆಲೆಕ್ಷನ್ ಕ್ರೈಟೀರಿಯಾಸ್ ಇರುತ್ತೆ. ಅದಕ್ಕೆ ನಮ್ಮ ವೆಟರ್ನರಿ ಡಾಕ್ಟ್ರು ಮತ್ತು ನಮ್ಮ ದಲಾಯಿತು ಇದು ಅಕ್ರಮ್ಮು, ಆಮೇಲೆ DCFs rank ಒಂದಿಬ್ಬರು ಆಫೀಸರ್ಸ್ ಇರ್ತಾರೆ. ಸೊ ಎಲ್ಲ ಸೇರಿ ಒಂದು ಕಮಿಟಿ ಮಾಡಿರ್ತಾರೆ. ಅವರು ಎಲ್ಲ ಒಂದಿಷ್ಟು ಕ್ರೈಟೀರಿಯಾಸ್ಗಳು, ಶಬ್ದಕ್ಕೆ ಹೆದರುತ್ತೋ ಇಲ್ಲೋ, ಆಮೇಲೆ ಅದರ ಬಾಡಿ ಸೈಜ್ ಮಾರ್ಫಾಲಜಿ ಹೇಗಿದೆ, ನೋಡೋಕ್ಕೆ ಮುಂದ್ಗಡೆ ಲುಕ್ ಯಾವ ಥರ ಇರುತ್ತೆ, ದಂತ ಯಾವ ಥರ ಇರುತ್ತೆ, ಕಾಲುಗಳು ಯಾವ ಥರ ಇರ್ತವು, ಸೊ ಅದ್ರ ನಡಿಗೆ ಯಾವ ಥರ ಇರುತ್ತೆ, ಸೊ ರಾಜಗಂಭೀರವಾದ ನಡಿಗೆ ಇರಬೇಕು, ಅದೆಲ್ಲ ನೋಡ್ತಾರೆ. ಆಮೇಲೆ ಯಾವುದೇ ಇದಕ್ಕೆ ಜನಜಂಗುಳಿ ಇದ್ದಾಗ ಸೊ ಅದಕ್ಕೆ ಏನಾದರೂ ಡಿಸ್ಟರ್ಬ್ ಆಗುತ್ತೋ ಏನಾದರೂ ಅಂತ ನೋಡ್ತಾರೆ. ಆ ಥರ ಅವೆಲ್ಲ ಪರೀಕ್ಷೆಗಳಲ್ಲಿ ಪಾಸ್ ಆದರೆ ರ್ಯಾಂಕ್ ಕೊಟ್ಕೊತ ಬರ್ತಾರೆ. ಆ ರ್ಯಾಂಕಿಂಗ್ ಮೇಲೆ ಇವು ಸೆಲೆಕ್ಷನ್.
ಇವಾಗ ಕಂಜನ್ಗೆ ಎಷ್ಟು ವರ್ಷ ಇದೆ, ಎಷ್ಟು ವೆಯ್ಟ್ ಇದೆ?
ಕಂಜನ್ಗೆ 25, ಓಕೆ. ವೇಟು 4515,
4.5 ಟನ್ನು ಬರೋಬ್ಬರಿ.
4.5 ಟನ್ನು.
ಹ್ಮ್ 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 ಹ್ಮ್
ಹೋಗ್ತಾ ಸ್ವಲ್ಪ ಜಾಸ್ತಿಯಾಗಿ ಹೋಗ್ತಾನೆ, ಹಬ್ಬಕ್ಕೆ ಬಂದಿರ್ತಾನಲ್ವಾ, ಚೆನ್ನಾಗಿ ಆಗಿ ಹೋಗ್ತಾನೆ.
ಏನಕ್ಕೆ ಜಾಸ್ತಿ ಆಗೋದು? ಫಸ್ಟ್ ಕಡಿಮೆನೇ ಇರುತ್ತೆ, ಜಾಸ್ತಿ ಅಂತ ಸ್ಪೆಷಲ್ ಫುಡ್ ಏನ್ ಕೊಡ್ತೀರಾ?
ಹಬ್ಬದ ಊಟ ಕೊಡ್ತೀವಿ, ಹಬ್ಬದ ಥರ ಊಟ ಕೊಡ್ತೀವಲ್ಲ, ಅದೇ ಒಂದು ಇದಕ್ಕೆ ಸ್ಪೆಷಲ್ ರೇಷನ್ ಅಂತಂದರೆ ನಾವು ಡಯಟ್ ಇದ್ರ ಪ್ರಕಾರ ಕೊಡ್ತೀವಿ. ಅಲ್ಲಿ ಕಾಡಲ್ಲಿದ್ದಾಗ ಅದು ಏನಂದ್ರೆ ಅದೇ ಉಟ್ಕೊಳ್ಳುತ್ತೆ, ತಿನ್ನುತ್ತೆ ಅಲ್ವಾ. ಇಲ್ಲಿ ಬಂದಾಗ ಟೈಮ್ ಟು ಟೈಮ್ ಊಟ ಕೊಡ್ತೀವಿ. ಸೊ ಬೆಳಗ್ಗೆ ಎಲ್ಲ ಕಾಳುಗಳು ಏನೋ ಈಗ ನೋಡಿ, ಇದು
ಏನೇನ್ ಕೊಡ್ತಾ ಇದ್ದಾರೆ ಇವಾಗ?
ಈಗ ಭತ್ತ ಮತ್ತು ಭತ್ತದ ಹುಲ್ಲು ಕುಸ್ರಿ ಅಂತ ಹೇಳ್ತಾರೆ.
ಉಸುರೆ ಕಟ್ಟಿ ಕೊಡ್ತೀವಿ.
ಹ್ಮ್ ಹ್ಮ್
ಅದಾದಮೇಲೆ ಭತ್ತ ಕೊಡ್ತೀವಿ. ಭತ್ತ, ಬೆಲ್ಲ, ಉಪ್ಪು, ಹಿಂಡಿ, ಆಮೇಲೆ ಕಬ್ಬು ಅವೆಲ್ಲ ಇದು ಮಾಡಿಕೊಡ್ತೀವಿ.
ಹ್ಮ್ ದಿನಕ್ಕೆ ಎಷ್ಟು ಟೈಮ್ ಊಟ ಕೊಡ್ತೀರಾ?
ಬೆಳಗ್ಗೆ ಟೈಮು ದಿನಕ್ಕೆ ಎರಡು ಟೈಮು, ಬೆಳಗ್ಗೆ ಸಂಜೆ.
ಹ್ಮ್ ಹ್ಮ್ ಹ್ಮ್
ಅದು ಫೇಶಿಯಲ್ ರೇಷನ್ನು ಅವೆಲ್ಲ ಕೊಡ್ತೀವಿ. ಆಮೇಲೆ ಹುಲ್ಲು ಸೊಪ್ಪು ಎಲ್ಲ ಮೇಯ್ತಾನೆ ಇರ್ತವೆ ಎನಿ ಟೈಮ್ ಅವು.
ಹ್ಮ್ ಹ್ಮ್ ನಾನ್ ಸ್ಟಾಪ್ ಹಾಗಾದ್ರೆ.
ಹೌದು
ಓಕೆ, ಹಿಂಗೆ ಫೋಲ್ಡ್ ಫೋಲ್ಡ್ ಮಾಡಿನೇ ಕೊಡಬೇಕಾ ಇದಕ್ಕೆ?
ಹೌದು, ಇಲ್ಲಾಂದರೆ ಭತ್ತ ಹಂಗೆ ಕೊಟ್ಟರೆ ಎಲ್ಲ ಚೆಲ್ಕೊಬಿಡ್ತದೆ, ವೇಸ್ಟ್ ಆಗುತ್ತೆ ಎಲ್ಲ.
ಓಕೆ, ಆನೆಗಳಿಗೆ ಫೇವ್ರೆಟ್ ಫುಡ್ ಯಾವುದು?
ಎಲ್ಲ ಇವಾಗ ಭತ್ತ, ನಮ್ಮ ಮುಂಚೆ ರಾಗಿ ಮುದ್ದೆ ಕೊಡ್ತಿದ್ದೋ, ಈಗ ಭತ್ತ ಕೊಡ್ತೀವಿ.
ಹ್ಮ್ ಹ್ಮ್
ಅದು ಬಿಟ್ಟರೆ ಇನ್ನು ಸೊಪ್ಪು, ಆಲದ ಸೊಪ್ಪು, ಹಸಿ ಹುಲ್ಲು ಅಂಥವೆಲ್ಲ ಫೇವ್ರೇಟ್ ಅವಕ್ಕೆ.
ಓಕೆ ಡಾಕ್ಟರ್, ಇವಾಗ ಕಂಜನ ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಯಾವುದೇ ಥರ ಸಮಸ್ಯೆ ಇಲ್ಲ, ಚೆನ್ನಾಗಿದೆ.
ಓಕೆ, ಇವಾಗ ಆರೋಗ್ಯ ಅಂತ ಬಂದಾಗ ಆನೆಗಳನ್ನ ಯಾವ ಬೆಸ್ಟ್ ಮೇಲೆ ನಾವು ಹೆಲ್ತಿ ಆಗಿದೆ ಅಂತ ಕನ್ಸಿಡರ್ ಮಾಡ್ತೀರಾ?
ಅದ್ರ ಹೆಲ್ತಿ ಆಗಿದೆ ಅಂತ ಕಣ್ಣು ನೋಡಿದ ತಕ್ಷಣವೇ ಗೊತ್ತಾಗುತ್ತೆ.
ಕಣ್ಣು ನೋಡಿದ ತಕ್ಷಣನೇ.
ಹೆಲ್ತ್ ಕಂಡೀಷನ್ ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಹ್ಮ್
ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ತೋರಿಸ್ಕೊಂತವೆ. ಬೇದಿ ಆದರೆ ಗೊತ್ತಾಗುತ್ತೆ, ಮೈಕೈ ನೋವಾದರೆ ಹೇಳ್ಕೊಂತವೆ, ಅಂದರೆ ಏನಾದ್ರು ಗೊತ್ತಾಗ್ಬಿಡುತ್ತೆ.
ಹ್ಮ್
It's same like humans.
ಹ್ಮ್
ಅದ್ರ ಪ್ರಕಾರ ನಾವು ಅದಕ್ಕೆ ಏನು ಬೇಕು
ನಿಮಗೂ ಡಾಕ್ಟರ್ ಹೋದ ತಕ್ಷಣ ಕಣ್ಣು ನೋಡ್ತಾರೆ, ನಿಮ್ದು ಏನೇ ಸಮಸ್ಯೆ ಹೇಳ್ಕೊಂಡು ಹೋದ್ರು ಫಸ್ಟ್ ನಿಮ್ ಕಣ್ಣು ಚೆಕ್ ಮಾಡ್ತಾರಲ್ಲ, ಆ ಥರ ನಮ್ಮ ಡಾಕ್ಟ್ರು ಕಣ್ಣು ಚೆಕ್ ಮಾಡ್ತಾರೆ.
ಹೌದು. ಹೌದಾ? ಆನೆಗಳು ಅಷ್ಟು ಹತ್ರ ಇವಾಗ ರೆಡ್ ಐಸ್ ಆ ಥರ ಏನಾರು ಆಗುತ್ತಾ?
ಆಗುತ್ತೆ. ಸೇಮ್ ಏನು ಮನುಷ್ಯನಿಗೆ ಏನಾಗುತ್ತೆ ಎಲ್ಲ ಆಗುತ್ತೆ ಅವಕ್ಕೂ, ಅವಕ್ಕೇನು ಚೇಂಜ್ ಇರಲ್ಲ.
ಹ್ಮ್ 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 ಓಕೆ.
ಆಮೇಲೆ ಅದ್ರದ್ದು ಗೇಟ್ ಅಂತೀವಲ್ಲ ನಾವು, ಗೇಟ್ ಅಂದರೆ ಅದು ನಿಲ್ಲೋದು, ಅದು ನಡೆಯೋ ಸ್ಟೈಲು, ಅದ್ರ ಮೇಲೇನೆ ಅದ್ರ ಆರೋಗ್ಯ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ಊಟ ಬಿಡ್ತವೆ, ಕೆಲವು ಹೇಳ್ಕೊಂತವೆ, ಬೇದೆ ಅದ್ರ ಕಣ್ಣಿಗೆ ಕಾಣುತ್ತೆ. ಅದ್ರ ಪ್ರಕಾರ ನಾವು ಅದಕ್ಕೆ ಏನು ಬೇಕು ಆ ಥರ ಮೆಡಿಕೇಷನ್ಗಳ ಮೇಲಧಿಕಾರಿಗಳು ಹೇಳಿ ನಾವು ಮಾಡ್ತೀವಿ.
Sir, back stage of Dasara ನಾವು jambusavari ದಿನ ನೋಡ್ತೀವಿ, ಅದ್ರ ವಿಜೃಂಭಣೆನ. ಆಕ್ಚುಯಲ್ ದಸರಾ ಬ್ಯಾಕ್ ಸ್ಟೇಜ್ ಯಾವತ್ತಿಂದ ಶುರು ಆಗುತ್ತೆ ಸರ್?
ನವದೋಷ.
ನಾವು ಯಾವತ್ತು ಆನೆಗಳನ್ನ ಸೆಲೆಕ್ಷನ್ ಮಾಡಕ್ಕೆ ಹೋಗ್ತೀವಲ್ಲ, ಅವತ್ತೇ ಹಬ್ಬದ ವಾತಾವರಣ ಸ್ಟಾರ್ಟ್ ಆಗುತ್ತೆ. ಸೆಲೆಕ್ಷನ್ಗೆ ನಮ್ಮ ಟೀಮ್ ಹೋಗಿ ಒಂದು ಪಟ್ಟಿಯನ್ನು ಮಾಡುತ್ತೆ. ಪಟ್ಟಿ ಮಾಡಿ ಅದನ್ನು ರಿಲೀಸ್ ಮಾಡ್ತಾರಲ್ಲ, ಅಲ್ಲಿಂದನೇ ಹಬ್ಬ ಸ್ಟಾರ್ಟು.
ಅಂದ್ರೆ ಸುಮಾರು ಎಷ್ಟು ದಿನದ ಅಂತರ ಸರ್?
ಆಮೇಲೆ gajapayana ಎಲ್ಲ ಜನಕ್ಕೂ ಅದು ಅಂದರೆ ಪಬ್ಲಿಷ್ ಆಗೋದು ಅಥವಾ ಗೊತ್ತಾಗೋದು ಏನಂತಂದರೆ gajapayana ದಿನ. ನಾವು ಈ ಸಲ ಆಗಸ್ಟ್ 21ರ ದಿನ ವೀರನ ಹೊಸಳ್ಳಿ ಅಂತ ಹೇಳ್ಬಿಟ್ಟು ನಾಗರಹೊಳೆ ಇದು ಅರಣ್ಯದಿಂದ ಆನೆಗಳನ್ನು ತಗೊಂಡು ಬರ್ತೀವಿ. ಸೊ ಆ ಗೇಟ್ ಅದು ನಾಗರಹೊಳೆ ಅರಣ್ಯ ಅಭಯಾರಣ್ಯದ ಗೇಟು, ಆ ಗೇಟಿಂದ ನಮ್ಮದು ಶುರು ಆಗುತ್ತೆ. ಅಲ್ಲಿಂದನೇ ದಸರಾ ಸ್ಟಾರ್ಟ್. ಅಲ್ಲಿ ಜನ, ಲೋಕಲ್ ಜನ ಏನಿರ್ತಾರೆ, ಹಳ್ಳಿಗರು ಮತ್ತು ಹಳ್ಳಿ ಮಕ್ಕಳು, ಅಲ್ಲೆಲ್ಲ ಸ್ಕೂಲ್ ಮಕ್ಕಳು, ಅವರೇ ಡ್ಯಾನ್ಸ್ ಮಾಡಿ ವಿಜೃಂಭಣೆಯಿಂದ ಆನೆಗಳನ್ನು ಕಳಿಸ್ಕೊಡ್ತಾರೆ. ಇದು ಇವಾಗಲ್ಲ, ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರುವಂಥದ್ದು. ಹಾಡಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾರೆ. ಅವ್ರು ಡ್ಯಾನ್ಸ್ ಮಾಡಿ ಅಂದರೆ ಅಷ್ಟು ಖುಷಿಯಿಂದ ಅವರು ಒಂಥರ ಅವತ್ತು ಹಬ್ಬದ ವಾತಾವರಣ ಇದರಲ್ಲೇ ಕಳಿಸ್ಕೊಡ್ತಾರೆ ಆನೆಗಳ. ಮುಂಚೆ ಎಲ್ಲ ನಡ್ಕೊಂಡೇ ಬರ್ತಿದ್ವಿ. ಸುಮಾರು 2010 ಇಲ್ಲ ಮುಂಚೆನೇ, 2010ಕ್ಕಿಂತ ಮುಂಚೆನೂ ಸ್ವಲ್ಪ ನಡ್ಸ್ಕೊಂಡೇ ಬರ್ತಿದ್ರು.
ಆಮೇಲೆ ಏನಾಯಿತು ಅಂದರೆ, ಯಾಕೆ ಆನೆಗಳಿಗೆ ಇದು 2014ರಲ್ಲಿ ಒಂದು ಇದರಲ್ಲಿ ಹೈಕೋರ್ಟ್ ಆರ್ಡರ್ ಆಯಿತು. ಅದ್ರ ಮೇಲೆ ಒಂದು ಗೈಡ್ಲೈನ್ಸ್ ಮಾಡಿದರು. ನಮ್ಮ principal chief wild life warden ಅಂತ ಇರ್ತಾರೆ. So chief wild life warden ಅವರು ಒಂದು ಇದನ್ನು ಗೈಡ್ಲೈನ್ಸನ್ನು ಕೊಟ್ಟರು, ಇಲ್ಲ ಈ ಥರ ಆನೆಗಳಿಗೆ ನಡೆಯೋಕ್ಕೆ ಅವಕಾಶ ಇಲ್ಲ, ಪರ್ ಡೇ ಇಷ್ಟೇ ಕಿಲೋಮೀಟರ್ ನಡೆಸ್ಬೇಕಂತ ಅವಕಾಶ ಇದೆ. ಮತ್ತು ಪ್ರೊಸೆಷನ್ಗೆ ಅವೆಲ್ಲ ತಗೋತೀರಿ ಅಂತಂದರೆ ಲಾರಿಲೇ ತೊಗೊಂಡೋಗ್ಬೇಕು ಅಂತ, ಮೋರ್ ದೆನ್ 50 ಕಿಲೋಮೀಟರ್ ಕ್ರಾಸ್ ಮಾಡಿದರೆ ಲಾರಿಲೇ ತೊಗೊಂಡೋಗ್ಬೇಕು ಅಂತ. ಸೊ ಆಯಿತು ಅಂತೇಳಿ ಅಲ್ಲಿಂದ ನಾವು ಲಾರಿಲೇ ತರ್ತಾ ಇದ್ದೀವಿ.
ಸರ್, ಎಷ್ಟು ದಿನಕ್ಕಿಂತ ಮುಂಚೆ ಇಲ್ಲಿಗೆ ಕರ್ಕೊ ಬರ್ತೀರಾ?
ಸುಮಾರು 50ರಿಂದ 60 ದಿನ ಒಳಗಡೆ, 45ರಿಂದ ನಮ್ಗೆ 60 ದಿನ ಬೇಕು ತಾಲೀಮು ಮತ್ತು ಅವುಗಳು ಇಲ್ಲಿ ಬಂದು ಅಡ್ಜಸ್ಟ್ ಆಗೋಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟು ದಿನ ಮುಂಚೆ ತೊಗೊಂಡು ಬರ್ತೀವಿ ನಾವು. ವೆಟರ್ನರಿ ಡಾಕ್ಟ್ರು ಮತ್ತು ನಮ್ಮ ಇದು ಎಕ್ಸ್ಪೀರಿಯನ್ಸ್ ಇರುವಂಥ ಅಕ್ರಮ್ ಇವರೆಲ್ಲನೂ ಸೇರಿ ಒಂದು ಡಿಸೈಡ್ ಮಾಡ್ತೀವಿ ಎಷ್ಟು ದಿನ ಮುಂಚೆ ತರಬೇಕು, ಯಾವ ಆನೆಗಳನ್ನು ತರಬೇಕು ಅಂತೇಳಿ.
ಅಂದ್ರೆ ಅವಾಗ್ಲೇ ಡಿಸೈಡ್ ಆಗದ ಸರ್ ಎಲ್ರಿಗೂ ಯಾವ್ಯಾವ ಜವಾಬ್ದಾರಿ ಯಾರ್ಯಾರು ನಿಭಾಯಿಸ್ಬೇಕು,
ಇವನ್ ಮಾವುತು ಇಲ್ಲ ಇಲ್ಲ, ಇಲ್ಲಿ ಬಂದು ತಾಲೀಮಲ್ಲಿ ಇದು ಯಾವ ಯಾವ ಥರ ಪ್ರಾಕ್ಟೀಸ್ ಮಾಡ್ತಾವ ಅನ್ನೋದನ್ನ ನೋಡಿಕೊಂಡು ಮತ್ತು ಯಾವ ಯಾವ ಥರ ಬಿಹೇವಿಯರ್ ತೋರಿಸ್ತಾವ ಅನ್ನೋದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ.
ಯಾವ್ದು ಜಂಬೂ ಸವಾರಿನ ಹೊರಬೇಕು ಅಂತನ
Jambusavari ಆಲ್ಮೋಸ್ಟ್ ಇನ್ನು ನಾವು ಅಭಿಮನ್ಯು ಅಂತ ಅದನ್ನೇನು ನಾವು ಅದ್ರಾಗ ಇದರಲ್ಲಿ ಕಾನ್ಫಿಡೆನ್ಸ್ ಲೆವೆಲಲ್ಲಿ ಆತ್ಮವಿಶ್ವಾಸದಲ್ಲಿ ಅದನ್ನು ತೆಗೆದು ಹಾಕುವಂಗೆ ಇಲ್ಲ.
ಟಚ್ ಮಾಡಲ್ಲ.
There is no doubt at all ಅಂತಲೇ ಹೇಳ್ಬೋದು ಅದರಲ್ಲಿ.
Abhimanyu ಎಲ್ಲಿದೆ?
ಇದೆ ಮುಂದೆ ಅಲ್ಲಿದೆ.
ಹಾಗಾದ್ರೆ ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ. ಫಸ್ಟ್ ಸಿಕ್ಕ ತಕ್ಷಣ ನಮ್ಗೆ ನಮ್ಮ ಹಾಸಂದೇ ಸಿಕ್ತು, ನಮ್ಮೂರು ಹಾಸನು, ಕಂಜಂದು ಹಾಸನು. ನನಗೆ ಒಂದ್ ರೀತಿಯಾಗಿ ಆಶೀರ್ವಾದ ಸಿಕ್ತು. ಕಂಜನ್, ಎಲ್ಲ ಒಳ್ಳೇದಾಗ್ಲಿಪ್ಪ ಈ ಸಲ nadahabba ದಸರಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.